ಗ್ರಹಣ ದಿನದಂದು ಮಾಡಬಾರದ ಕೆಲಸಗಳು. ಹಣ ಸೂರ್ಯಗ್ರಹಣ ಅಥವಾ ಚಂದ್ರಗ್ರಹಣ ನಮ್ಮ ಸಂಪ್ರದಾಯ, ಶ್ರದ್ಧೆ ಮತ್ತು ಪುರಾಣಗಳೊಂದಿಗೆ ಹತ್ತಿರದ ಸಂಬಂಧ ಹೊಂದಿದೆ. ಪ್ರಾಚೀನ ಕಾಲದಿಂದಲೇ ಗ್ರಹಣ ಸಮಯದಲ್ಲಿ ಕೆಲವು ನಿಯಮಗಳು, ಆಚರಣೆಗಳು, ನಿರ್ಬಂಧಗಳು ಪಾಲಿಸಲಾಗುತ್ತಿವೆ. ಇದನ್ನು ವೈಜ್ಞಾನಿಕವಾಗಿ ನೋಡಿದರೂ ಆ ಸಮಯದಲ್ಲಿ ವಾತಾವರಣದಲ್ಲಿ ಬದಲಾವಣೆಗಳು ಸಂಭವಿಸುತ್ತವೆ. ಹೀಗಾಗಿ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಕಾರಣಗಳಿಂದ ಜನರು ಕೆಲವು ಕಾರ್ಯಗಳನ್ನು ತಪ್ಪಿಸುವಂತೆ ಹೇಳುತ್ತಾರೆ. ಇಲ್ಲಿವೆ ಗ್ರಹಣ ದಿನದಂದು ಮಾಡಬಾರದ. ಒಂದು, ಆಹಾರ ಸೇವನೆ ಬೇಡ. ಗ್ರಹಣ ಸಮಯದಲ್ಲಿ ಅನ್ನ, ತಿನಿಸು ಸೇವಿಸುವುದನ್ನು ನಿಷೇಧಿಸಲಾಗಿದೆ. ಅದು ದೇಹಕ್ಕೆ ಹಾನಿಕಾರಕ ಎಂದು ನಂಬಿಕೆ. ಎರಡು, ಹೊಸ ಅಡುಗೆ ಬೇಡ. ಗ್ರಹಣ ಕಾಲದಲ್ಲಿ ಅಡುಗೆ ಮಾಡುವುದನ್ನು ತಪ್ಪಿಸಬೇಕು. ಮೂರು, ಗರ್ಭಿಣಿಯರು ಎಚ್ಚರಿಕೆ. ಗರ್ಭಿಣಿಯರು ಹೊರಗೆ ಹೋಗುವುದನ್ನು ತಪ್ಪಿಸಿ ಮನೆಯಲ್ಲಿ ಶಾಂತವಾಗಿ ಇರಬೇಕು. ನಾಲ್ಕು, ಕತ್ತರಿ, ಸೂಜಿ ಬಳಕೆ ಬೇಡ. ಗೃಹಿಣಿಯರು ಹಾಗೂ ಇತರರು ಕತ್ತರಿ, ಸೂಜಿ, ಚೂರಿ ಮುಂತಾದ ಉಪಕರಣಗಳನ್ನು ಬಳಸದಿರುವುದು ಉತ್ತಮ. ಐದು, ಮಕ್ಕಳನ್ನು ಹೊರಗೆ ಬಿಡಬಾರದು. ಮಕ್ಕಳನ್ನು ಗ್ರಹಣ ನೋಡಲು ಹೊರಗೆ ಬಿಡುವುದನ್ನು ತಪ್ಪಿಸುವಂತೆ ಹೇಳಲಾಗಿದೆ. ಆರು, ಗ್ರಹಣವನ್ನು ನೇರವಾಗಿ ನೋಡುವುದು ಬೇಡ. ಕಣ್ಣಿಗೆ ಹಾನಿಯಾಗಬಾರದು ಎಂದು ಕಣ್ಣಿಗೆ ನೇರವಾಗಿ ಸೂರ್ಯಗ್ರಹಣ ನೋಡುವುದನ್ನು ತಪ್ಪಿಸಬೇಕು. ಏಳು, ಪವಿತ್ರ ಕಾರ್ಯಗಳು ಬೇಡ. ಪೂಜೆ, ಮದುವೆ, ಹೋಮ, ವ್ರತ ಮುಂತಾದ ಪವಿತ್ರ ಕಾರ್ಯಗಳನ್ನು ಗ್ರಹಣ ಸಮಯದಲ್ಲಿ ಮಾಡಬಾರದು. ಎಂಟು, ನೀರು ಕುಡಿಯಬಾರದು. ಗ್ರಹಣ ಸಮಯದಲ್ಲಿ ನೀರು ಕುಡಿಯುವುದನ್ನು ಸಹ ಶ್ರದ್ಧೆಯಿಂದ ತಪ್ಪಿಸುತ್ತಾರೆ. ಒಂಬತ್ತು, ಮಲಗುವುದು ಬೇಡ. ಆ ಕಾಲದಲ್ಲಿ ಮಲಗುವುದು ಅಪಶಕುನ ಎಂದು ಪರಿಗಣಿಸಲಾಗಿದೆ. ಹತ್ತು, ಹೊಸ ಕೆಲಸ ಆರಂಭಿಸಬಾರದು. ಹೊಸ ವ್ಯವಹಾರ, ಹೊಸ ಕೆಲಸ ಅಥವಾ ನಿರ್ಣಯಗಳನ್ನು ಈ ಸಮಯದಲ್ಲಿ ಆರಂಭಿಸುವುದನ್ನು ತಪ್ಪಿಸಬೇಕು. ಹನ್ನೊಂದು, ಮನೆ ಬಾಗಿಲು ತೆರೆಯಬಾರದು. ಗ್ರಹಣ ಹೊತ್ತಿನಲ್ಲಿ ಮನೆ ಬಾಗಿಲುಗಳನ್ನು ಮುಚ್ಚಿಡುವುದು ಉತ್ತಮವೆಂದು ನಂಬಿಕೆ. ಹನ್ನೆರಡು, ಸ್ನಾನ ಮಾಡಬಾರದು. ಗ್ರಹಣ ಸಮಯದಲ್ಲಿ ಸ್ನಾನ ಮಾಡುವುದು ಬೇಡ. ಆದರೆ ಗ್ರಹಣ ಮುಗಿದ ಮೇಲೆ ಶುದ್ಧ ಸ್ನಾನ ಮಾಡುವುದು ಶ್ರೇಯಸ್ಕರ. ಹದಿಮೂರು, ಹಾಸಿಗೆ ಮೇಲೆ ಕುಳಿತುಕೊಳ್ಳುವುದು ಬೇಡ. ಅದನ್ನು ಅಶುದ್ಧ ಕಾಲವೆಂದು ಹೇಳುವುದರಿಂದ ಹಾಸಿಗೆಯ ಮೇಲೆ ಕುಳಿತುಕೊಳ್ಳುವುದನ್ನು ತಪ್ಪಿಸಬೇಕು. ಹದಿನಾಲ್ಕು, ಹೊರಗೆ ಸಂಚಾರ ಬೇಡ. ಗ್ರಹಣ ಹೊತ್ತಿನಲ್ಲಿ ಅನಗತ್ಯ ಸಂಚಾರವನ್ನು ತಪ್ಪಿಸಬೇಕು. ಹದಿನೈದು, ಪೂಜೆ ಮಾಡಲು ಬೇಡ.
ಗ್ರಹಣ ಸಮಯದಲ್ಲಿ ದೇವರ ಮೂರ್ತಿಗಳಿಗೆ ಸ್ಪರ್ಶ ಮಾಡಬಾರದು. ಹದಿನಾರು ಪ್ರಾಣಿಗಳಿಗೆ ಅನ್ನ ಹಾಕಬಾರದು. ಆ ಕಾಲದಲ್ಲಿ ಹಕ್ಕಿ, ಪ್ರಾಣಿ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಹಾರ ನೀಡುವುದನ್ನು ತಪ್ಪಿಸುವರು. ಹದಿನೇಳು ನಖ, ಕೂದಲು ಕತ್ತರಿಸಬಾರದು. ಗ್ರಹಣ ಸಮಯದಲ್ಲಿ ಶರೀರ ಸಂಬಂಧಿತ ಕೆಲಸಗಳು, ಕೂದಲು, ನಖ ಕತ್ತರಿಸುವುದು ತಪ್ಪಿಸಬೇಕು. ಹದಿನೆಂಟು ವಿವಾದ, ಜಗಳ ಬೇಡ. ಗ್ರಹಣ ಸಮಯದಲ್ಲಿ ಜಗಳ, ಕೋಪ, ಕಟುವಾದ ಮಾತುಗಳನ್ನು ತಪ್ಪಿಸಬೇಕು. ಹತ್ತೊಂಬತ್ತು ಸಂಗೀತ, ನೃತ್ಯ ಬೇಡ. ಆ ಕಾಲದಲ್ಲಿ ಸಂಭ್ರಮ ಅಥವಾ ಉಲ್ಲಾಸ ಕಾರ್ಯಕ್ರಮಗಳನ್ನು ನಡೆಸುವುದನ್ನು ನಿಷೇಧಿಸಲಾಗಿದೆ. ಇಪ್ಪತ್ತು ಭಕ್ತಿಧರ್ಮ ಮರೆತಬಾರದು. ಗ್ರಹಣ ಹೊತ್ತಿನಲ್ಲಿ ಮೌನ, ಜಪ, ಧ್ಯಾನ ಮಾಡುವುದು ಶ್ರೇಯಸ್ಕರ. ವ್ಯರ್ಥ ಸಮಯ ಕಳೆಯಬಾರದು.